ಅಮಿತ್ ಶಾ ವಿರುದ್ಧ ಘೋಷಣೆ ಕೂಗಿದ ಪ್ರತಿಭಟನಾಕಾರರು ಅವರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರಿಗೆ ಜೈಕಾರ ಹಾಕಿದ್ರು. ಮಾತನಾಡಿದ ತಾಲೂಕ್ ಪಂಚಾಯತ್ ಮಾಜಿ ಸದಸ್ಯ ಚೆನ್ನಪ್ಪ ಜಗಲಿ, ನಗರ ಘಟಕದ ಅಧ್ಯಕ್ಷ ಅಂಬರೀಶ್ ತೆಂಬದಮನಿ ಮತ್ತು ಯುವ ಮುಖಂಡ ಸೋಮಣ್ಣ ಬೆಟಗೇರಿ, ದೇಶಕ್ಕೆ ಶ್ರೇಷ್ಠ ಸಂವಿಧಾನ ಕೊಡುಗೆಯಾಗಿ ನೀಡಿದ ಮಹಾನ್ ನಾಯಕ ಅಂಬೇಡ್ಕರ್ ಅವರು. ಅವರ ಬಗ್ಗೆ ಮಾತನಾಡಲು ಅಮಿತ್ ಶಾಗೆ ಯಾವುದೇ ನೈತಿಕ ಹಕ್ಕಿಲ್ಲ. ಅಂಬೇಡ್ಕರ್ ಅವರ ಸಂವಿಧಾನದ ಅಡಿಯಲ್ಲಿಯೇ ಇವರು ಭಾರತ ಸರ್ಕಾರದ ಸಚಿವರಾಗಿದ್ದು ಮರೆತರೆ ಅಂಬೇಡ್ಕರ್ ಅವರು ದೇವರಿದ್ದಂತೆ, ಅವರ ಸಂವಿಧಾನವು ಬಡವರ ದೀನದಲಿತರ ಧ್ವನಿಯಾಗಿದೆ ಅಂತ ಹೇಳಿದ್ದು ಅಲ್ಲದೆ, ಬೆಳಗಾವಿ ಅಧಿವೇಶನದಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಅಶ್ಲೀಲ ಪದ ಬಳಸಿದ ಸಿಟಿ ರವಿ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು.
ಚುರುಚಲು ಹೊಡೆದಿರುವ ಕೇಂದ್ರ ಬಿಜೆಪಿ ಸರ್ಕಾರ. ಇವತ್ತ ಕೇಂದ್ರ ಸರ್ಕಾರದವರಿಗೆ ಒಂದೇ ಒಂದು ಅಜೆಂಡಾ ಇದೆ. ಏನ್ ಅಜೆಂಡಪ್ಪ ಅಂತಂದ್ರೆ, ಅವ್ರದ ಈ ದೇಶದಲ್ಲಿ ಯಾರು ತ್ಯಾಗ ಮಾಡಿದವರು ಬೇಡ. ಆ ಗಾಂಧಿ ಮಂದಿರದ ಬಗ್ಗೆ ಮಾತಾಡ್ತಾರ, ಅಂಬೇಡ್ಕರ್ ಬಗ್ಗೆ ಮಾತಾಡ್ತಾರ ಅಂದ್ರ ನಿಮ್ಮನ್ನ ಎದಕ್ಕೆ ಏನ್ ತಗೊಂಡು ಹೊಡಿಬೇಕನ್ನೋದು ತಿಳಿಯೋದು. ಮೊನ್ನೆ ಮೊನ್ನೆ ಶಿಗ್ಗಾಂವದೊಳಗೆ ನಿಮ್ಗೆ ಮಂದಿ ಬುದ್ಧಿ ಕಲಿಸ್ಯಾರ. ನಾವು ಸೋಲಿನ ಸರ್ದಾರನ್ನ ಬೊಮ್ಮಾಯಿಗೆ ಬುದ್ಧಿ ಕಲಿಸಿ ಯಾವ ರೀತಿ ನಿಮ್ಗೆ ಮೂರು ಕ್ಷೇತ್ರದ ಕಾಂಗ್ರೆಸ್ ಆರಿಸಿ ಬಂತು, ಇನ್ನು ದೇಶದಲ್ಲಿ ಕೂಡ ಮತ್ತೆ ಕಾಂಗ್ರೆಸ್ ಅಧಿಕಾರಕ್ಕೆ ಬರ್ತೈತಿ. ನಿಮ್ಮನ್ನು ಮನೆಗೆ ಕಳಿಸುವಂತ ಕಾಲ ಬಹಳ ದೂರಿಲ್ಲ. ಅಂಬೇಡ್ಕರ್ ಬಗ್ಗೆ ನೀವು ಮಾತಾಡಕ್ಕೆ ನೈತಿಕತೆ ಆಕೈತಿ? ಈ ದೇಶದಲ್ಲಿ ಇವತ್ತ ಎಲ್ಲ ಜಾತಿ ಜನಾಂಗದವರು
ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿದ ಅಮಿತ್ ಶಾ ಅವರನ್ನು ಸಚಿವ ಸ್ಥಾನದಿಂದ ವಜಾಗೊಳಿಸಬೇಕು, ಇಲ್ಲದಿದ್ದರೆ ಹೋರಾಟ ತೀವ್ರಗೊಳಿಸಲಾಗುವುದು ಅಂತ ಎಚ್ಚರಿಕೆ ನೀಡಿದರು. ಪ್ರತಿಭಟನೆ ನಡೆಸಿದ್ರಿಂದ ಸಂಚಾರ ದಟ್ಟಣೆ ಉಂಟಾಯಿತು. ವಾಹನ ಸವಾರರು ಸಂಚಾರ ಸುಗಮಗೊಳಿಸಲು ಪೊಲೀಸರು ಬಿಗಿ ಭದ್ರತೆ ನಡೆಸಲಾಯಿತು. ವರದಿ ಪರಮೇಶ್ ಎಸ್ ಲಮಾಣಿ, ಗದಗ್.
ಅಂಬೇಡ್ಕರ್ ಅವರು ಬರೆದಿಟ್ಟಂತಹ ಆ ಶಿಲ್ಪದಿಂದ ಆದಂತಹ ಜಾಗ ಅದು. ಇವತ್ತು ಅಂಬೇಡ್ಕರ್ ಅವ್ರಿಗೆ ಗೌರವ ಕೊಡ್ಬೇಕಂದ್ರೆ ಅಮಿತ್ ಶಾ ರಾಜೀನಾಮೆ ಕೊಡಬೇಕು ಅನ್ನೋದ್ರ ಮುಖಾಂತರ ಒತ್ತಾಯಿಸುತ್ತಾ, ಮತ್ತೆ ಇನ್ನೊಂದು ವಿಚಾರ, ನಿನ್ನೆ ನಡೆದಂತಹ ವಿಧಾನ ಪರಿಷತ್ತಿನಲ್ಲಿ ಈ ದೇಶದ, ಈ ರಾಜ್ಯದ ಒಬ್ಬ ಗುಂಡಾ ವರ್ತನೆಯ ಒಬ್ಬ ಸದಸ್ಯ ಸಿಟಿ ರವಿ, ಅವಾಗ ತನ್ನ ಇತಿಹಾಸ ತನಗೆ ಗೊತ್ತಿಲ್ಲ. ನಾ ಎಲ್ಲಿಂದ ಬಂದೆ, ಏನ್ ಬಂದೆ ಅಂತ ನನಗೆ ಗೊತ್ತು. ಹೊರಗೆ ಹೇಳಕಂದ್ರೆ ಸಮಯ ಇಲ್ಲ, ಯಾಕಂದ್ರೆ ಬಹಳ 35 ವರ್ಷದಿಂದ ನನಗೆ ಇಲ್ಲಿಂದ ನನ್ನ ಪರಿಚಯವ, ನನ್ನ ಸ್ನೇಹಿತನೂ ಹೌದು. ಅವ ಇವತ್ತ ಈ ಚೆನ್ನಮ್ಮನ ನಾಡಿನಲ್ಲಿ, ಅದು ಬೆಳಗಾವಿ ಜಿಲ್ಲೆಯ ಚೆನ್ನಮ್ಮನ ಕಿತ್ತೂರಿನ ನಾಡಿನಲ್ಲಿ ಇವತ್ತೊಬ್ಬ ಮಹಿಳೆಗೆ ಅವಾಚ್ಯ ಶಬ್ದಗಳಿಂದ ಮಾತಾಡೋದಷ್ಟಲ್ಲ, ನಿಂದನೆ ಮಾಡೋದಂದ್ರ ಇವತ್ತ ಇದನ್ನ ಇವತ್ತು ಬಿಜೆಪಿ ಅವರು ಅವನ್ನ ಬೆಂಬಲಿಸ್ತಾ ಇದ್ದಾರೆ. ಇವತ್ತು ನೀವು ಹಿಂದುತ್ವ ಹಿಂದುತ್ವ ಅಂತ ಹೋಗ್ತಿರಲ್ಲ, ಹಿಂದುತ್ವದಲ್ಲಿ ಮಹಿಳೆಯರಿಗೆ ಗೌರವ ಇಲ್ಲ, ಹಿಂದುತ್ವದ ಮಹಿಳೆಗೆ ಏನು ಮಹತ್ವನೇ ಇಲ್ಲ. ಇವತ್ತು ಮೊನ್ನೆ ಒಬ್ಬ ಯಾರೋ ಮಾಜಿ ವಿಧಾನ ಪರಿಷತ್ ಸದಸ್ಯೆ ಆಕೆ ಯಾರು ಜನ ಪ್ರತಿದಿನ ತಾಸ್ ತಾಸ್ ಟಿವಿ ನೋಡ್ತಾ ಇದ್ದಾರೆ. ಇವತ್ತ ದೇಶದಲ್ಲಿ ಏನಾಗ್ತದೆ ಅಂದ್ರೆ, ನಮ್ಮೆಲ್ಲರ ದೇವರು ಅಂದ್ಕೊಂಡು ಬಂದಂತಹ ಬಿ.ಆರ್. ಅಂಬೇಡ್ಕರ್ ಅವರನ್ನ ಕೇಂದ್ರದ ಸಚಿವರಾದಂತಹ ಅಮಿತ್ ಶಾ ಮತ್ತು ಅವರಿಗೆ ಬಹುವಚನ ಕೊಡೋದು ನಮ್ಗೆ ತಪ್ಪಾಕೈತಿ. ಅಮಿತ್ ಶಾ ಅಂದ್ರೆ ತಪ್ಪಾಗೋದಿಲ್ಲ ಅವಾಗ. ಅವ ಇವತ್ತ ಇದು ಅಂಬೇಡ್ಕರ್ ಅಂಬೇಡ್ಕರ್ ಅನ್ನುವ ಪದ ಇವತ್ತು ಫ್ಯಾಷನ್ ಆಗ್ಬಿಟ್ಟೈತಿ ಅಂತ. ನಾವೇನ್ ಫ್ಯಾಷನ್ ಮಾಡಕ್ ಬಂದಿಲ್ಲ. ಇದೇನ್ ಫ್ಯಾಷನ್ ಶೋ ಅಲ್ಲ. ಲೋಕಸಭೆ ಅಂದ್ರೆ ಫ್ಯಾಷನ್ ಶೋ ಅಲ್ಲ. ಅದಾಗೂ ರಾಜ್ಯ ಪರಿಷತ್ ನಿಂತ್ಕೊಂಡು ಮಾತಾಡುವಂತ ಇಂಥ ಅಮಿತ್ ಶಾ ಕೂಡಲೇ ಇವತ್ತ ಏನಾದ್ರೂ ಭಾರತೀಯ ಜನತಾ.